ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಈ ಏನು ಇದು ಅಂತರ್ಜಲವನ್ನು ಹೆಚ್ಚು ಮಾಡಲಿಕ್ಕೆ ಮತ್ತು ಇವತ್ತು ಏನು ಇದು ಆ, ಇದು ನೋಡಿ, ಇದೊಂದು Borewell Recharge ಅಂತ ಹೇಳ್ತೀವಿ, ಅದನ್ನು ಮಾಡಿದೀವಿ ನಾವೀಗ. ಆ ಇದನ್ನ ಮಾಡಿರೋದ್ರಿಂದ ಅನುಕೂಲ ಏನಪ್ಪಾ ಅಂತಂದ್ರೆ, ಇವತ್ತು ನೋಡಿ ಈ ಬೋರ್ವೆಲ್ಲು ಬತ್ತು ಹೋದ ಬೋರ್ವೆಲ್ ಇದು ಇದು ಬೋರ್ವೆಲ್ ಬತ್ತೋಗಿತ್ತು. ಆ ಕಾರಣದಿಂದಾಗಿ ಇವತ್ತು ನಾವು ಆ ಬತ್ತೋಗಿದ್ದ ಬೋರ್ವೆಲ್ನ ರೀಚಾರ್ಜ್ ಮಾಡಿದ್ವಿ. ಈ ವರ್ಷ ಮಳೆ ಮಳೆ ಇಲ್ಲ, ಕಡಿಮೆ ಆಗಿದೆ ಮಳೆ. ಆ ಕಾರಣಕ್ಕಾಗಿ ನಾವು ಈ ಹೇಮಾವತಿ ನಾಲೆ ಹೋಗುತ್ತೆ ಕೆಳಗಡೆ, ಆ ನಾಲೆಯಿಂದ ನಾವು ನೀರನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ನೋಡಿ ವೀಕ್ಷಕರೇ, ಆ ನೀರು ಅಲ್ಲಿ ಬರ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದೀರಿ ನೀವೀಗ. ನೋಡಿದ್ಮೇಲೆ ಈಗ ನೋಡಿದ್ರಿ, ನೀ- ನೀರು ನೀಟಾಗಿ ಬರ್ತಾ ಇದೆ. ಅಲ್ಲಿ ಇಡೀ ಈ ತೋಟ ತುಂಬಿದೆ, ಈ ತೋಟ ನೀಟಾಗಿ ತುಂಬಿದೆ. ಈ ತುಂಬಿದ ಮೇಲೆ ಈ ಬೋ ಇದು ಏನು ಅಂತರ್ಜಲದ ತೊಟ್ಟಿ ಏನಿದೆ, ಇದು ಪೂರ್ತಿ ಸಂಪೂರ್ಣವಾಗಿ ತುಂಬಿದೆ ಇವಾಗ. ಇವಾಗ ಇದರಲ್ಲಿ ಲಕ್ಷಾಂತರ ಲೀಟರ್ ನೀರು ಸ್ಟೋರ್ ಆಗಿದೆ. ಹಾಗಾಗಿ ಈ ತರ ಜನಗಳು ಎಲ್ಲರೂ ಈ ತರ ಮಾಡೋದ್ರಿಂದ ಇದು ಬೇಸಿಗೆನಲ್ಲೂ ಸಹ ಈ ನೀರು ಸ್ಟೋರ್ ಆಗಿರುತ್ತೆ. ಈ ನೀರು ನಮಗೆ ಯಥೇಚ್ಛವಾಗಿ ಸಿಗುತ್ತೆ. ಆಗ ನಾವು ಡ್ರಿಪ್ ಮಾಡಿ ಇರೋದ್ರಿಂದ ಈ ಡ್ರಿಪ್ ಅಲ್ಲಿ ನೀರನ್ನ ಆರಾಮಾಗಿ ಕೊಡ್ಬೋದು. ಹಾಗಾಗಿ ವೀಕ್ಷಕರೇ, ಎಲ್ಲಾ ರೈತರು ಸಹ ಈ ರೀತಿ ಆ ಬ- ಇದು Borewell Recharge ಅಂತ ಹೇಳ್ತಾರೆ ಇದನ್ನ. ಇದು ಪಂಚಾಯತಿಗಳಲ್ಲೂ ಸಹ ಸಹಾಯಧನ ಸಿಗುತ್ತೆ. ಅದನ್ನ ಪ್ರಯೋಜನ ಪಡ್ಕೊಂಡು ಇದನ್ನ ಕಂಪ್ಲೀಟ್ ಆಗಿ ಇದೆಲ್ಲ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಎಲ್ಲ ವೀಕ್ಷಕರಿಗೂ ಮತ್ತು ರೈತರಿಗೂ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ನಮಸ್ಕಾರ.